ಭಾರತ್ ಮಾತಾ ಶಿವಶಕ್ತಿ ಅವತಾರ್ ಓಂ ಪಿತಾಶ್ರೀ ಶಿವಬಾಬಾರವರ ನೆನಪಿದೆಯೇ? ಮುರಳಿಯ ದಿನಾಂಕ 11-1-2026. ಶಿವಬಾಬಾರವರ ವಾಣಿ. ರಿವೈಸ್ ಕೋರ್ಸ್ 19-6-2022. ಓಂ ನಮಃ ಶಿವಾಯ. ಪ್ರಕೃತಿಯನ್ನು ಸ್ನೇಹಿತರನ್ನಾಗಿ ಮಾಡಿಕೊಳ್ಳಿ, ದಾಸಿಯನ್ನಾಗಿ ಅಲ್ಲ. ಮಕ್ಕಳನ್ನು ಕರ್ಮೇಂದ್ರಿಯ ಜೀತ್, ಸ್ವರಾಜ್ಯ ಅಧಿಕಾರಿ ಹಾಗೂ ವಿಶ್ವರಾಜ್ಯ ಅಧಿಕಾರಿಯನ್ನಾಗಿ ಮಾಡುವಂತಹ ಮಕ್ಕಳ ನನ್ನದು ನಿನ್ನದು ಎಂಬ ಸಂಸ್ಕಾರವನ್ನು ಅಳಿಸಿ ಒಂದಾಗಿ ಮಾಡುವಂತಹ ಪರಿವರ್ತನೆಯ ಪರ್ವತದ ಕೆಳಗೆ ಮಾಯೆಯ ಬಿಸಿಲಿನಿಂದ ಸುರಕ್ಷಿತವಾಗಿ ಇಡುವಂತಹ ಸದಾ ಜೊತೆ ನಿಭಾಯಿಸುವ ವಾಗ್ದಾನ ಮಾಡುವಂತಹ ಸತ್ಯ ಶಿಕ್ಷಕ ಶಿವಬಾಬಾ ಮಾತನಾಡುತ್ತಾರೆ. ಒಳ್ಳೆಯದು. ಇಂದು ತಂದೆ ತಮ್ಮ ಪ್ರಕೃತಿ ಜೀತ್ ಮಾಯಾಜೀತ್ ಮಕ್ಕಳ ಜೊತೆ ಮಿಲನ ಮಾಡಲು ಬಂದಿದ್ದಾರೆ. ಈಗ ಪ್ರತಿಯೊಬ್ಬ ಮಗು ತನ್ನನ್ನು ತಾನು ಚೆಕ್ ಮಾಡಿಕೊಳ್ಳಲಿ. ನಾನು ಮಾಯಾಜೀತ್ ಆಗಿದ್ದೇನೆಯೇ, ಪ್ರಕೃತಿ ಜೀತ್ ಆಗಿದ್ದೇನೆಯೇ? ಆದರೆ ಅದಕ್ಕಿಂತ ಮೊದಲು ನಾನು ಕರ್ಮೇಂದ್ರಿಯ ಜೀತ್ ಆಗಿದ್ದೇನೆಯೇ? ಯಾರು ಕರ್ಮೇಂದ್ರಿಯ ಜೀತ್ ಆಗುವರೋ ಅವರೇ ಮಾಯಾಜೀತ್ ಕೂಡ ಆಗುವರು ಮತ್ತು ಅವರೇ ಪ್ರಕೃತಿ ಜೀತ್ ಕೂಡ ಆಗುವರು. ಕರ್ಮೇಂದ್ರಿಯ ಜೀತ್ ಮಕ್ಕಳ ಗುರುತು ಏನಾಗಿರುತ್ತದೆ? ಯಾರು ಸ್ವಯಂ ಮಾಲೀಕರಲ್ಲವೋ ಅವರು ವಿಶ್ವದ ಮಾಲೀಕರಾಗಿ ಹೇಗೆ ಆಗುವರು? ಯಾರು ಸ್ವಯಂ ರಾಜರಲ್ಲವೋ ಅವರು ವಿಶ್ವದ ರಾಜರಾಗಿ ಹೇಗೆ ಆಗುವರು? ಎಲ್ಲರೂ ಇದ್ದೀರಾ? ಸ್ವರಾಜ್ಯ ಅಧಿಕಾರಿಗಳು ಎಲ್ಲ ಮಕ್ಕಳು ಆಗಿದ್ದೀರಾ? ಆಗಿರುವುದಂತೂ ಎಲ್ಲರೂ ಆಗಿದ್ದಾರೆ, ಆದರೆ ಪರ್ಸೆಂಟೇಜ್ನಲ್ಲಿದ್ದಾರೆ. ಒಂದು ವೇಳೆ ಎಲ್ಲರೂ ಇದ್ದರೆ ಅವರು ತಂದೆಗೆ ಒಂದು ಕೈಯ ಚಪ್ಪಾಳೆ ತೋರಿಸಿ. ಇಲ್ಲ ಅಲ್ಲವೇ? ಒಳ್ಳೆಯದು. ಯಾರು ಆಗಬೇಕಿದೆಯೋ ಅವರು ಒಂದು ಕೈಯ ಚಪ್ಪಾಳೆ ತೋರಿಸಿ. ಯಾರು ಆಗಬೇಕಿದೆಯೋ ಅವರು ಆಗಬೇಕಿದೆ ಅಲ್ಲವೇ? ಯಾರು ಆಗಿದ್ದಾರೆಯೋ ಅವರೂ ಸಹ ಒಂದು ಕೈಯ ಚಪ್ಪಾಳೆ ತೋರಿಸಿ. ಸ್ವರಾಜ್ಯ ಅಧಿಕಾರಿ ಆಗಿದ್ದೀರಾ? ಸ್ವರಾಜ್ಯ ಅಧಿಕಾರಿ ಆಗುವುದು ಎಂದರೆ ತಮ್ಮ ಮೇಲೆ ಶಾಸನ ಮಾಡುವುದು, ತಮ್ಮ ಕರ್ಮೇಂದ್ರಿಯಗಳನ್ನು ಕಂಟ್ರೋಲ್ನಲ್ಲಿ ಇಟ್ಟುಕೊಳ್ಳುವುದು. ಒಂದು ಗಳಿಗೆಯೂ ಬುದ್ಧಿಯಿಂದ ತಂದೆಯ ನೆನಪು ಹೋಗಬಾರದು. ಸ್ವರಾಜ್ಯ ಅಧಿಕಾರಿ ಆಗುವುದು ಎಂದರೆ ನಾನು ಬಯಸಿದ್ದು ತಂದೆಯ ಶ್ರೀಮತದ ಅನುಸಾರ ನನ್ನ ಕರ್ಮೇಂದ್ರಿಯಗಳು ನನ್ನ ಕಂಟ್ರೋಲ್ನಲ್ಲಿ ಇರಬೇಕು. ಸ್ವರಾಜ್ಯ ಅಧಿಕಾರಿಯಾಗುವುದು ಎಂದರೆ ತಂದೆ ಹೇಳುತ್ತಾರೆ, ನಡೆಯಿರಿ ಮಕ್ಕಳೇ, ಮತ್ತು ಮಕ್ಕಳು ಹೇಳುತ್ತಾರೆ ಜಿ ಬಾಬಾ. ಒಂದು ವೇಳೆ ತಂದೆಗೆ ಬಾಬಾ ನಿಲ್ಲಿ ಎಂದು ಹೇಳಿದರೆ ಅವರು ಸ್ವರಾಜ್ಯಾಧಿಕಾರಿಗಳಲ್ಲ.
ಯಾರು ತಂದೆಗೆ ಹೇಳುತ್ತಾರೆಯೋ, ಬಾಬಾ ಮಾಡುತ್ತಾ ಇದ್ದೇವೆ ಅಲ್ಲವೇ, ನಾವು ಪರಿಶ್ರಮ ಪಡುತ್ತಿದ್ದೇವೆ, ಆದರೆ ಆಗುತ್ತಿಲ್ಲ, ಮಾಡಲು ಆಗುತ್ತಿಲ್ಲ, ನಾವು ಬಲಹೀನರಾಗಿದ್ದೇವೆ, ಶಕ್ತಿಹೀನರಾಗಿದ್ದೇವೆ ಎಂದರೆ ಅವರು ಸ್ವರಾಜ್ಯಾಧಿಕಾರಿಗಳಲ್ಲ. ಯಾರು ಹೇಳುತ್ತಾರೆ, ಬಾಬಾ ನಾವು ನಿಮ್ಮನ್ನಂತೂ ಗುರುತಿಸುತ್ತೇವೆ, ಇದು ನಮಗೆ ಗೊತ್ತಿದೆ, ನೀವು ಬಂದಿದ್ದೀರಿ ಎಂದು, ಭೇಟಿಯಾಗುವುದಕ್ಕೂ ಬಯಸುತ್ತೇವೆ, ಅಂದರೆ ನಿಮ್ಮನ್ನು ಮಿಲನ ಮಾಡುವುದಕ್ಕೂ ಇಷ್ಟಪಡುತ್ತೇವೆ, ಆದರೆ ಭಯವಾಗುತ್ತದೆ. ಅಂಥವರು ಕೂಡ ಸ್ವರಾಜ್ಯ ಅಧಿಕಾರಿಗಳಲ್ಲ. ಈಗ ನಿಮ್ಮನ್ನು ನೀವು ಚೆಕ್ ಮಾಡಿಕೊಳ್ಳಿರಿ, ನೀವು ಸ್ವರಾಜ್ಯ ಅಧಿಕಾರಿಯೇ? ವಿಶ್ವರಾಜ್ಯ ಅಧಿಕಾರಿ ಆಗುವರು. ಏಕೆಂದರೆ ಬರುವ ಸಮಯದಲ್ಲಿ ತಂದೆಯ ಜೊತೆ ಜೊತೆಗೆ ನೀವು ಮಕ್ಕಳ ಪ್ರತ್ಯಕ್ಷತೆಯ ನಗಾರಿ ಕೂಡ ಮೊಳಗಲಿದೆ, ಅವರದ್ದಲ್ಲ. ಯಾರು ತಂದೆಯ ಜೊತೆಗಂತೂ ಇದ್ದಾರೆ, ಆದರೆ ಅಡಗಿ ಅಡಗಿ ಇದ್ದಾರೆ. ಅಂದರೆ ಬಾಬಾ ನಿಮ್ಮ ಜೊತೆಗಿದ್ದೀವಿ, ಆದರೆ ನಾವು ಪ್ರತ್ಯಕ್ಷ ಆಗೋದಿಲ್ಲ, ಕದ್ದು ಮುಚ್ಚಿ ಇರ್ತೀವಿ ಅಂತ ಹೇಳುವಂಥವರು ಇದ್ದಾರೆ. ಹೇಗೆ ಈಗ ಅಡಗಿಕೊಂಡಿದ್ದಾರೆ, ಪ್ರತ್ಯಕ್ಷವಾಗಿ ಕಾಣಿಸಿಕೊಳ್ಳಲು ಬಯಸುವುದಿಲ್ಲವೋ ಅವರು ಪ್ರತ್ಯಕ್ಷ ಹೇಗೆ ಆಗುವರು? ಹೇಗೆ ಆಗುವರು? ಅವರು ಅಲ್ಲಿಯೂ ಅಡಗಿಕೊಳ್ಳುವರು ಮತ್ತು ತಂದೆಯ ಜೊತೆಗಿದ್ದಾರೆ, ಅಲ್ಲಿಯೂ ಅಡಗಿಕೊಳ್ಳುವರು, ಅಲ್ಲಿಯೂ ಪ್ರತ್ಯಕ್ಷ ಆಗುವುದಿಲ್ಲ. ಅಂದರೆ ಎಲ್ಲಿ ಯಾರಿಗೂ ಕಾಣದಂಗೆ ಬಾಬನ ಹತ್ರ ಬರಬೇಕು ಅಂತ ಯೋಚನೆ ಮಾಡ್ತಿದ್ದಾರೆ, ಅಲ್ಲೂ ಅಡಗಿಕೊಂಡು ಕೂತ್ಕೊಂಡಿದ್ದಾರೆ. ಬಾಬನ ಜೊತೆಗಿದ್ರೂ ಅಡಗಿಕೊಂಡು ಕೂತ್ಕೊಂಡಿದ್ದಾರೆ, ಅಲ್ಲಿನೂ ಪ್ರತ್ಯಕ್ಷ ಆಗ್ತಿಲ್ಲ, ಬಾಬನ ಜೊತೆಗೂ ಇರ್ತಾ ಇಲ್ಲ. ಹಾಗಾದರೆ ಎಂತಹವರಾಗಬೇಕು? ನಿಮ್ಮಲ್ಲಿ ಭಯವಿರಬಾರದು. ಇಂದು ಇಡೀ ಸಂಸಾರ ತಪ್ಪು ದಾರಿಯಲ್ಲಿ ನಡೆಯುತ್ತಿದೆ. ಅವರಿಗೆ ಸರಿಯಾದ ದಾರಿ ತೋರಿಸಬೇಕು. ದಾರಿ ತೋರಿಸುವವರೇ ಒಂದು ವೇಳೆ ನನಗೆ ಭಯವಾಗುತ್ತದೆ, ನಾನು ರೆಡಿ ಇಲ್ಲ ಎಂದು ಹೇಳಿದರೆ ಬಾಬಾ ಏನು ಹೇಳುವರು? ಏನು ಹೇಳುವರು? ಒಳ್ಳೆಯದು, ಸರಿ, ನೀವು ಆರಾಮಾಗಿ ಕುಳಿತುಕೊಳ್ಳಿ, ಈಗ ಬೇರೆ ಮಕ್ಕಳನ್ನು ಮುಂದೆ ಇಡುತ್ತೇನೆ. ಇದು ಚೆನ್ನಾಗಿ ಅನಿಸುತ್ತದೆಯೇ? ಒಂದು ವೇಳೆ ಮಕ್ಕಳು ಆಲೋಚಿಸುತ್ತಾರೆ, ಬಾಬಾ ಪ್ರತ್ಯೇಕವಾಗಿ ಏಕೆ ಎಂದು. ಆಗ ಬಾಬಾ ಮಕ್ಕಳಿಗೆ ಹೇಳುತ್ತಾರೆ, ಈ ಒಂದು ಲೈನ್ ನೀವೇ ಎಳೆದಿದ್ದೀರಿ ಅಲ್ಲವೇ? ಈ ಭೂಮಿ ಇಷ್ಟು ತುಂಡು ನನ್ನದು, ಈ ಭಾಗ ನಿಮ್ಮದು, ಇದು ಅವರದು, ಇದು ಇವರದು. ಹೀಗೆ ಇರುವುದಾದರೆ ತಂದೆ ಪ್ರತ್ಯಕ್ಷ ಆಗುವುದಿಲ್ಲ. ಅಂದರೆ ಇವತ್ತೆಲ್ಲ ಆ ಭಾಗ ನಿಮ್ಮದು, ಈ ಏರಿಯಾ ನಿಮ್ಮದು ಅಂತ ಮಾಡ್ಕೊಂಡಿದ್ದೀರಲ್ಲ, ಅದರಿಂದ ಬಾಬನ ಪ್ರತ್ಯಕ್ಷತೆ ಆಗುವುದಿಲ್ಲ. ಎಂದಾದರೂ ಸತ್ಯಯುಗದಲ್ಲಿ ಲಕ್ಷ್ಮೀನಾರಾಯಣರು ಈ ಭಾಗ ನಿಮ್ಮದು ಎಂದು ಹೇಳಿದರೆ ಈ ಭಾಗ ನನ್ನದು ಎಂದು? ಇಲ್ಲ ಅಲ್ಲವೇ? ಎಂದಾದರೂ ಈ ಶ್ರೀಮತವನ್ನು ತಂದೆ ಕೊಟ್ಟಿದ್ದಾರೆ, ಇಷ್ಟು ನಿಮ್ಮದು ಇಷ್ಟು ನನ್ನದು ಎಂದು? ಅಂದ ಮೇಲೆ ಮಕ್ಕಳ ಒಳಗಡೆ ಈ ಸಂಸ್ಕಾರ ಏನು ಬಂದಿದೆ, ನನ್ನದು ನಿನ್ನದು ಎಂದು? ಇದು ಯಾರದು? ತಂದೆ ಬಂದಿದ್ದಾರೆ. ನನ್ನದು ನಿನ್ನದು ಎನ್ನುವುದನ್ನು ಎಲ್ಲವನ್ನೂ ಒಂದು ಮಾಡುವುದಕ್ಕಾಗಿ. ನನ್ನದು ಅಲ್ಲ, ನಿನ್ನದು ಅಲ್ಲ, ಎಲ್ಲವೂ ಯಾರದು? ಹಾಗಾಗಿ ಪೂರ ಸಂಪೂರ್ಣ ಸ್ಥಾನದಲ್ಲಿ ಈಗ ನೀವು ಮಕ್ಕಳು ಯೋಚಿಸಿ ಯಾವ ಯಾವ ಸ್ಥಾನದಲ್ಲಿ ಸೇವೆ ಬಾಕಿ ಇದೆ ಅದನ್ನು ಚೆಕ್ ಮಾಡಿ. ಒಂದು ವೇಳೆ ಎಲ್ಲರೂ ಹೀಗೆ ಯೋಚಿಸುತ್ತಾರೆ, ಇಲ್ಲ ಬಾಬಾ, ನಾವಂತೂ ನಾಲ್ಕು ಕಡೆ ಪರಿಚಯ ಕೊಟ್ಟಿದ್ದೇವಲ್ಲವೇ, ಯಾರು ಕೇಳದಿದ್ದರೆ ನಾವೇನು ಮಾಡೋಣ? ಬಾಬಾ ಹೇಳಿದರು, ಯಾರೂ ಕೇಳುವುದಿಲ್ಲ. ನೀವು ಕೇಳಿಸಿಕೊಳ್ಳುತ್ತಿದ್ದಾಗ ಏನು ಒಂದೇ ಬಾರಿಗೆ ಪಕ್ಕಾ ಆಗಿಬಿಟ್ಟಿದ್ದೀರಾ? ಅಂದರೆ ನೀವು ಜ್ಞಾನಕ್ಕೆ ಬಂದಾಗ ಮೊದಲು ನೀವು ಜ್ಞಾನ ಕೇಳ್ತಿರ್ಬೇಕಾದ್ರೆ ನೀವು ಒಂದೇ ಸಾರಿಗೆ ಪಕ್ಕಾ ಆಗಿದ್ರಾ? ನೀವು ಪಕ್ಕಾ ಆಗಲಿಕ್ಕೆ ಎಷ್ಟು ಸಮಯ ಹಿಡಿಯಿತು? ಸಮಯ ಹಿಡಿಯುತ್ತದೆ ಅಲ್ಲವೇ? ಸತ್ಯಯುಗದಲ್ಲಿ ಬರುವ ಮಕ್ಕಳಿಗೆ ಇಷ್ಟು ಸಮಯ ಹಿಡಿದಿದೆ. ಆದರೆ ಮುಂದೆ ಬರುವ ಮಕ್ಕಳಿಗೆ ತಮ್ಮ ಸಮಯದಲ್ಲಿ ಅರ್ಧಕ್ಕಿಂತ ಅರ್ಧ, ಮುಕ್ಕಾಲು ಪಾಲು ನೀಡಿದರೂ ಸಹ ಆ ಮಕ್ಕಳು ತಂದೆಯನ್ನು ಬಹಳ ಚೆನ್ನಾಗಿ ಗುರುತಿಸಬಲ್ಲರು. ಸರಿತಾನೆ? ಪ್ರತಿಯೊಬ್ಬ ಮಗುವಿಗೆ ಪ್ರೀತಿಯಂತೂ ಇದೆ, ಪ್ರೀತಿ ಇದೆ, ಬಾಬನ ಮೇಲೆ ಲಗನ್ನಿದೆ. ತಂದೆಯನ್ನು ಭೇಟಿಯಾಗಲು ಹೋಗಬೇಕು, ಆದರೆ ಹೃದಯಾಳದ ನೆನಪಿಲ್ಲ. ತಂದೆಯನ್ನು ಭೇಟಿಯಾಗುವ ಆ ತಳಮಳ ಇದೆ ಅಲ್ಲವೇ? ಆ ಬಾಬನ್ ಮಿಲ್ನ ಮಾಡ್ಬೇಕು, ಮಿಲ್ನ ಮಾಡಬೇಕಂತಿದೆ. ಏಕೆಂದರೆ ನೆನಪಿನ ಸಹಜ ವಿಧಿ ಏನಿತ್ತು ಅದನ್ನು ಕಷ್ಟವಾಗಿ ಮಾಡಿಕೊಂಡಿದ್ದೀರಿ. ಯಾರು ಹೇಳಿದರು ಹೀಗೆ ಹೀಗೆ ಬಾಬನನ್ನು ನೆನಪು ಮಾಡಿ? ಮತ್ತೆ ಇನ್ಯಾವುದೋ ಕ್ಲಾಸ್ ಬರುವುದು, ಅದನ್ನು ಕೇಳುತ್ತೀರಿ, ಅದರಲ್ಲಿ ಈ ರೀತಿ ನೆನಪು ಮಾಡಿ, ಆ ರೀತಿ ನೆನಪು ಮಾಡಿ ಎಂದರೆ ಮತ್ತೆ ಇನ್ಯಾರೋ ಹೇಳುತ್ತಾರೆ ಈ ವಿಧಾನ ಸರಿಯಾಗಿದೆ ನೆನಪು ಮಾಡಲು. ಮತ್ತೆ ಇನ್ಯಾರೋ ಹೇಳುತ್ತಾರೆ ಹೀಗೆ ಮಾಡಿದರೆ ತಂದೆಯ ನೆನಪು ಎಂದೂ ಮರೆಯುವುದಿಲ್ಲ ಎಂದು. ಈಗ ತಂದೆ ಹೇಳುತ್ತಾರೆ, ಒಬ್ಬ ತಂದೆಯನ್ನು ನೆನಪು ಮಾಡಲು ಇಷ್ಟು ಪರಿಶ್ರಮವೇ? ತಮ್ಮ ಲೌಕಿಕ ತಂದೆಯನ್ನು ನೆನಪು ಮಾಡುವಾಗ ಏನಾದರೂ ಪರಿಶ್ರಮ ಪಡಬೇಕಾಗುತ್ತದೆಯೇ? ಇಲ್ಲ ಅಲ್ಲವೇ? ಆದರೆ ಪಾರಲೌಕಿಕ ತಂದೆಯನ್ನು ನೆನಪು ಮಾಡಲು ಎಷ್ಟು ಜ್ಞಾನ, ಎಷ್ಟು ಕ್ಲಾಸ್. ಆದರೂ ಏನು ಹೇಳುತ್ತಾರೆ? ಏನು ಮಾಡೋಣ, ಬಾಬನ ನೆನಪು ಮರೆತು ಹೋಗುತ್ತದೆ.
ಯಾವಾಗ ದೊಡ್ಡವರಾಗುತ್ತಾರಲ್ಲ ಆಗ ನೆನಪು ಮರೆತು ಹೋಗುತ್ತದೆ. ನೆನಪಿನಲ್ಲಿ ಪ್ರೀತಿಯಲ್ಲಿ ಸದಾ ಸಣ್ಣ ಮಕ್ಕಳಾಗಿರಿ. ಜ್ಞಾನ ತಿಳಿಸುವುದರಲ್ಲಿ ಬಲೆ ದೊಡ್ಡವರಾಗಿರಿ. ಆದರೆ ಬಾಬನ ಪ್ರೀತಿಯಲ್ಲಿ ಬಾಬನನ್ನು ನೆನಪು ಮಾಡುವಾಗ ಸಂಪೂರ್ಣ ಸಣ್ಣ ಮಕ್ಕಳಾಗಿರಿ. ಸಣ್ಣ ಮಗು ಏನು ಮಾಡುವುದು? ಎಲ್ಲೇ ಜನಸಂದಣಿಯಲ್ಲಿ ಕೂರಿಸಿದರೂ ತನ್ನ ತಂದೆ ತಾಯಿಯನ್ನು ಆ ಗುಂಪಿನಲ್ಲಿಯೂ ಹುಡುಕಿಕೊಂಡು ಬರುವುದು. ಆ ಮಗುವಿಗೆ ಗುರುತು ಇರುತ್ತದೆ. ಒಂದು ಸೆಕೆಂಡ್ ಎಲ್ಲಿಯೇ ಹೋದರೂ ಮರಳಿ ಎಲ್ಲಿಗೆ ಬರುವುದು? ಮತ್ತು ಬಾಯಿಂದ ಅಪ್ಪ ಅಮ್ಮ ಎಂದೇ ಬರುವುದು ಅಲ್ಲವೇ? ಹಾಗಾಗಿ ನೆನಪಿನಲ್ಲಿ ಸಣ್ಣ ಮಕ್ಕಳಾಗಿರಿ. ನಂತರ ನೋಡಿ, ನಂತರ ಹೀಗೆ ಹೇಳುವಿರಿ, ಏನು ಮಾಡೋಣ, ಬಾಬನ ನೆನಪನ್ನು ಮರೆಯಬೇಕು ಎಂದರೂ ಮರೆಯಲು ಆಗುತ್ತಿಲ್ಲ ಎಂದು. ಸರಿತಾನೆ? ಸದಾ ಹೀಗೆ ತಂದೆಯ ನೆನಪಿನಲ್ಲಿ ಮಗ್ನರಾಗಿರುವಂತಹ ಸ್ವರಾಜ್ಯಾಧಿಕಾರಿಗಳೇ ವಿಶ್ವರಾಜ್ಯಾಧಿಕಾರಿ ಮಕ್ಕಳಾಗಿದ್ದಾರೆ. ಕರ್ಮೇಂದ್ರಿಯಗಳ ಮೇಲೆ ವಿಜಯ ಪ್ರಾಪ್ತಿ ಮಾಡಿಕೊಳ್ಳುವಂತಹ, ಪ್ರಕೃತಿ ಜೀತಾಗುವಂತಹ, ಮಾಯೆಯನ್ನು ದಾಸಿಯನ್ನಲ್ಲ ಸ್ನೇಹಿತನನ್ನಾಗಿ ಮಾಡಿಕೊಳ್ಳುವಂತಹ, ಏನು ದಾಸಿಯಲ್ಲ. ಏಕೆಂದರೆ ದಾಸಿ ಎಂದು ಏಕೆ ಕರೆಯಬೇಕು? ಯಾರು ಪಕ್ಕಾ ಸ್ನೇಹಿತ ಆಗಿರುತ್ತಾರೋ, ಸತ್ಯವಾದ ಸ್ನೇಹಿತ ಆಗಿರುತ್ತಾರೋ ಅವರೇ ಅಲ್ಲವೇ ಜೊತೆ ಕೊಡುವುದು. ಹಾಗಾಗಿ ಇಂದಿನಿಂದ ಪ್ರಕೃತಿ ನಿಮಗೆ ದಾಸಿಯಲ್ಲ, ಏನಾಗಿದೆ? ಸ್ನೇಹಿತಳಾಗಿದ್ದಾಳೆ. ಏಕೆಂದರೆ ನೀವು ಒಂದು ವೇಳೆ ಪ್ರಕೃತಿಯ ಮಧ್ಯದಲ್ಲಿ ಕುಳಿತುಕೊಳ್ಳುತ್ತೀರಿ. ನಿಮ್ಮ ಮನಸ್ಸು ಶುದ್ಧವಾಗಿದ್ದರೆ, ಪವಿತ್ರವಾಗಿದ್ದರೆ, ಮನಸ್ಸಿನಲ್ಲಿ ಪ್ರಕೃತಿಯ ಪ್ರತಿ ಶುಭ ಭಾವನೆ ಇದ್ದರೆ ನಾಲ್ಕು ಕಡೆ ಆ ವಾತಾವರಣ ನಿರ್ಮಾಣವಾಗುವುದು ಮತ್ತು ಪ್ರಕೃತಿ ಸ್ನೇಹಿತೆಯಾಗುವಳು. ಹಾಗಾಗಿ ಪ್ರಕೃತಿಯನ್ನು ಇಂದಿನಿಂದ ದಾಸಿ ಎಂದು ಕರೆಯುವುದಿಲ್ಲ. ಏಕೆಂದರೆ ನಾವೇ ಸ್ವಯಂ ದಾಸರಾಗಿದ್ದೇವೆ. ಇನ್ನು ಕರ್ಮೇಂದ್ರಿಯ ಜೀತ್ ಆಗಿಯೇ ಇಲ್ಲವೆಂದ ಮೇಲೆ ಪ್ರಕೃತಿಯನ್ನು ದಾಸಿಯನ್ನಾಗಿ ಹೇಗೆ ಮಾಡಿಕೊಳ್ಳುವಿರಿ? ಪ್ರಕೃತಿ ತಾಯಿಯಾಗಿದ್ದಾಳೆ ಮತ್ತು ತಾಯಿಯೇ ಎಲ್ಲರಿಗಿಂತ ಒಳ್ಳೆಯ ಸ್ನೇಹಿತೆಯಾಗಿರುತ್ತಾರೆ. ಆದರೆ ಆಸ್ತಿ ತಂದೆಯಿಂದ ಸಿಗುತ್ತದೆ ಮತ್ತು ಈ ಸಂಸಾರ ಸಂಪೂರ್ಣವಾಗುವುದೇ ತಾಯಿ ಮತ್ತು ತಂದೆ ಇಬ್ಬರೂ ಇದ್ದಾಗ. ಸಮಯ ಪರಿವರ್ತನೆಯಾಗಿದೆ ಎಂದ ಮೇಲೆ ಪಾತ್ರ ಕೂಡ ಪರಿವರ್ತನೆಯಾಗುವುದು ಮತ್ತು ಯಾರು ಸಮಯದ ಜೊತೆ ಜೊತೆಗೆ ಪರಿವರ್ತನೆ ಆದರೋ ಅವರು ತಂದೆಯ ಜೊತೆ ನಡೆಯುವ ಶಕ್ತಿ ಇಟ್ಟುಕೊಳ್ಳುತ್ತಾರೆ, ಧೈರ್ಯವಿಟ್ಟುಕೊಳ್ಳುತ್ತಾರೆ. ಮತ್ತು ಯಾವ ಮಕ್ಕಳು ಪರಿವರ್ತನೆಯನ್ನು ಸ್ವೀಕಾರ ಮಾಡಲಿಲ್ಲವೋ ಅವರು 10 ಹೆಜ್ಜೆ ಹಿಂದಕ್ಕೆ ಹೋಗುತ್ತಾರೆ. ಇಂದೂ ಸಹ ಪ್ರಪಂಚದಲ್ಲಿ ಏನಾಗಿದೆ?
ಯಾವಾಗ ಪರಿವರ್ತನೆ ಆಗುತ್ತದೆಯೋ ಆಗ ಶುರು ಶುರುವಿನಲ್ಲಿ ಸ್ವಲ್ಪ ಚೆನ್ನಾಗಿ ಅನಿಸುವುದಿಲ್ಲ. ಆದರೆ ನಂತರ ಆ ಪರಿವರ್ತನೆಯನ್ನು ಮನಸ್ಸಿನಿಂದ ಸ್ವೀಕರಿಸಲಾಗುತ್ತದೆ. ಹಾಗೆಯೇ ತಂದೆಯೂ ಸಹ ಈ ಸಂಗಮ ಯುಗದಲ್ಲಿ ಪರಿವರ್ತನೆ ಮಾಡಿದ್ದಾರೆ. ಪರಿವರ್ತನೆಯ ಪರ್ವತವನ್ನು ಎತ್ತಿದ್ದಾರೆ ಮತ್ತು ಆ ಪರ್ವತದ ಕೆಳಗೆ ಎಲ್ಲರಿಗೂ ಸ್ವಾಗತ ಇದೆ. ಯಾರು ಬರುತ್ತಾರೋ ಅವರು ಛಾಯೆಯಲ್ಲಿರುತ್ತಾರೆ ಮತ್ತು ಯಾರು ಬರುವುದಿಲ್ಲವೋ ಅವರು ಮಾಯೆಯ ಬಿಸಿಲನ್ನು ಕಾಯಿಸಿಕೊಳ್ಳುವರು. ಮತ್ತು ಯಾರು ಬಂದು ಹೋಗುತ್ತಾರೋ ಅವರಿಗೆ ಯಾವಾಗ ಸ್ವಲ್ಪ ಬಿಸಿಲು ತಗುಲುವುದು ಆಗ ವಾಪಸ್ ತಂದೆಯ ಬಳಿ ಮರಳಿ ಬರುತ್ತಾರೆ. ಆದರೆ ಮರಳಿ ಬರುವುದು ಹೋಗುವುದು ಇದು ಒಂದು ವೇಳೆ ಜಾಸ್ತಿ ಆಯಿತೆಂದರೆ, ಅಂದರೆ ಬರ್ತೀವಿ ಹೋಗ್ತೀವಿ ಬರ್ತೀವಿ ಹೋಗ್ತೀವಿ ಇದೇ ಆಯ್ತಂದರೆ ಆಗ ಪ್ರಕೃತಿಯ ಗಂಟೆ ಏನಿದೆ ಅದು ಬಾರಿಸಲು ಶುರುವಾಗುತ್ತದೆ. ಯಾರು ಹೊರಗೆ ಹೋಗಿದ್ದಾರೋ ಅವರು ಅಲ್ಲಿಯೇ ಉಳಿದು ಬಿಡುವರು. ಯಾರು ಬಂದಿದ್ದಾರೋ ಅವರು ಜೊತೆಯಲ್ಲಿ ಉಳಿದುಕೊಳ್ಳುವರು. ಈ ಕತೆ ಪುರಾಣಗಳೇನಿವೆ, ಶ್ರೀಕೃಷ್ಣನು ಪರ್ವತ ಎತ್ತಿದನು ಮತ್ತು ಎಲ್ಲರೂ ಅದರ ಕೆಳಗೆ ಬಂದರು, ಆಗ ಎಲ್ಲರೂ ಪಾರಾದರು ಎಂದು. ಇದು ಅಂತಹ ಯಾವುದೇ ಪರ್ವತವಲ್ಲ. ಇದು ಈ ಸಮಯದ ಕತೆಗಳಾಗಿವೆ, ಈ ಸಮಯದ ಪರಿವರ್ತನೆಯಾಗಿದೆ. ಯಾರು ಈ ಸಮಯದಲ್ಲಿ ಈ ಪರಿವರ್ತನೆಯ ಪರ್ವತದ ಕೆಳಗೆ ಬರುತ್ತಾರೋ ಅವರು ಮಾಯೆಯ ಛಾಯೆಯಿಂದ ಪಾರಾಗುವರು. ಸರಿತಾನೆ? ಎಲ್ಲ ಮಕ್ಕಳು ಖುಷಿಯಾಗಿದ್ದೀರಿ ಅಲ್ಲವೇ? ತಂದೆಯ ನೆನಪೇ ಪ್ರತಿಯೊಬ್ಬ ಮಗು ಹೇಳುತ್ತದಲ್ಲವೇ, ನೆನಪಿನಿಂದ ವಿಕರ್ಮ ವಿನಾಶವಾಗುವುದೆಂದು. ಹಾಗಾಗಿ ಕೇವಲ ನೆನಪನ್ನು ಸೇರಿಸಿರಿ, ಅಂದರೆ ನೀವು ಕೇವಲ ನೆನಪನ್ನು ಮಾಡಿರಿ, ವಿಕರ್ಮ ವಿನಾಶವಾಗುವುದನ್ನು ತಂದೆಯ ಮೇಲೆ ಬಿಟ್ಟು ಬಿಡಿ. ಏಕೆಂದರೆ ವಿಕರ್ಮ ವಿನಾಶವಾದರೆ ಏನು, ಆಗ ನಾವು ತಂದೆಯನ್ನು ನೆನಪು ಮಾಡುತ್ತೇವಾ? ಇದು ಸಹ ಸೂಕ್ಷ್ಮದಲ್ಲಿ ಸ್ವಾರ್ಥ ಎನಿಸಿಕೊಳ್ಳುತ್ತದೆ. ತಂದೆಯನ್ನು ನೆನಪು ಮಾಡಿದರೆ ವಿಶ್ವದ ಮಾಲೀಕರಾಗುತ್ತೇವೆ. ಇದನ್ನು ಬಿಟ್ಟು ಬಿಡಿ. ಕೇವಲ ತಂದೆಯ ನೆನಪಿನಲ್ಲಿ ಮಗ್ನರಾಗಿರಬೇಕು. ನಂತರ ಬಾಬಾ ನೀವು ಏನನ್ನೇ ಮಾಡಿ, ಹೇಗೆ ಮಾಡಿ, ಎಂಥವರನ್ನಾಗಿ ಆದರೂ ನಮ್ಮನ್ನು ರೆಡಿ ಮಾಡಿ, ವಿಕರ್ಮ ವಿನಾಶವಾಗುವುದು. ಬಾಬಾ ಒಂದು ವೇಳೆ ನಿಮಗೆ ಅನಿಸಿದರೆ ನನ್ನ ಅಂತಹ ಯಾವುದೇ ಪಾಪಕರ್ಮವಿದೆ ಎಂದು ಅದನ್ನು ನೀವು ನೋಡಿಕೊಳ್ಳಿ, ನಾನು ಕೇವಲ ನೆನಪು ಮಾಡಬೇಕು ಎಂದಾದರೂ ಲೌಕಿಕ ತಂದೆಗೆ ಹೀಗೆ ಹೇಳಿದಿರಾ? ನೀವು ನನಗೆ ಇದನ್ನು ಕೊಟ್ಟರೆ ನಾನು ನಿಮ್ಮನ್ನು ನೆನಪು ಮಾಡುತ್ತೇನೆ ಎಂದು? ಇಲ್ಲ ಅಲ್ಲವೇ? ನೀವು ನನಗೆ ಈ ವಸ್ತುವನ್ನು ಕೊಟ್ಟರಷ್ಟೇ ನಾನು ನೀವು ನನ್ನ ತಂದೆ ಎಂದು ಒಪ್ಪಿಕೊಳ್ಳುತ್ತೇನೆ, ಇಲ್ಲದಿದ್ದರೆ ನಾನು ನಿಮ್ಮನ್ನು ತಂದೆ ಎಂದು ಸ್ವೀಕರಿಸುವುದಿಲ್ಲ ಎಂದು ಎಂದೂ ಹೇಳಲಿಲ್ಲವಲ್ಲವೇ?
ಆದರೆ ತಂದೆಯ ಮುಂದೆ ದೊಡ್ಡ ಮಾರ್ಜಿನ್ ಇಡುತ್ತೀರಿ. ಬಾಬಾ, ನೀವು ನನ್ನ ಮನಸ್ಸಿನ ಆ ಸಂಕಲ್ಪವನ್ನು ಹೇಳಿಬಿಡಿ. ಒಂದು ಸಾರಿ ನನ್ನ ಮನಸ್ಸಿನಲ್ಲೇನಿದೆ ಎನ್ನುವುದನ್ನು ನೀವು ಹೇಳಿ, ನಾನು ನಿಮ್ಮ ಮೇಲೆ ಪಕ್ಕಾ ನಿಶ್ಚಯ ಮಾಡಿಕೊಳ್ಳುತ್ತೇನೆ. ಹೌದು, ನೀವು ಮೂರನೇ ರಥವನ್ನು ತೆಗೆದುಕೊಂಡಿದ್ದೀರಿ ಎಂದು ಒಪ್ಪಿಕೊಳ್ಳುತ್ತೇನೆ. ಒಂದು ವೇಳೆ ನೀವು ನನ್ನ ಮನಸ್ಸಿನ ಮಾತನ್ನು ಹೇಳಿಬಿಟ್ಟರೆ ಆಗ ನಾನು ಪಕ್ಕಾ ಆಗುತ್ತೇನೆ. ಒಂದು ವೇಳೆ ನೀವು ಈ ಕಾರ್ಯವನ್ನು ಮಾಡಿಕೊಟ್ಟರೆ ಅಲ್ಲವೇ, ಆಗ ನಾನು ಒಪ್ಪಿಕೊಳ್ಳುತ್ತೇನೆ, ಹೌದು ನೀವು ಬಂದಿದ್ದೀರಿ ಎಂದು. ಇದರಲ್ಲಿ ಯಾರ ನಷ್ಟ? ಯಾರ ನಷ್ಟ? ಬಾಬನದ್ದಂತೂ ನಷ್ಟ ಆಗುವುದಿಲ್ಲ. ಏಕೆಂದರೆ ನಿಮ್ಮ ಆಲೋಚನೆಯಿಂದ ತಂದೆಯಂತೂ ಪರಿವರ್ತನೆಯಾಗಲು ಸಾಧ್ಯವಿಲ್ಲ ಅಲ್ಲವೇ? ಹಾಗೆ ನೋಡಿದರೆ ಮೆಜಾರಿಟಿ ಮಕ್ಕಳ ಸಂಕಲ್ಪ ತಂದೆಯ ಬಳಿ ಬಂದು ತಲುಪುತ್ತದೆ, ಮೆಜಾರಿಟಿ ಮಕ್ಕಳ ಸಂಕಲ್ಪ. ಹಾಗಾಗಿ ಪ್ರತಿಯೊಬ್ಬ ಮಗು ತನ್ನನ್ನು ತಾನು ಚೆಕ್ ಮಾಡಿಕೊಳ್ಳಿ. ಎಂದಾದರೂ ತಂದೆ ನಮಗೆ ಸಾಕ್ಷಿ ಕೇಳಿದರೆ, ನೀವು ಹೀಗೆ ಮಾಡಿದರಷ್ಟೇ ನಾನು ನಿಮ್ಮನ್ನು ಒಪ್ಪಿಕೊಳ್ಳುತ್ತೇನೆ, ನೀವು ನನ್ನ ಮಕ್ಕಳೆಂದು ಸ್ವೀಕರಿಸುತ್ತೇನೆ ಎಂದು ಹೇಳಿದರೆ, ಮಕ್ಕಳು ಮರೆತು ಹೋದರು, ಆದರೆ ತಂದೆಗೆ ನೆನಪಿದೆ ಅಲ್ಲವೇ? ನೀವು ಅನೇಕ ಜನ್ಮಗಳನ್ನು ತೆಗೆದುಕೊಂಡಿದ್ದೀರಿ, ಆದರೆ ತಂದೆ ಒಂದೂ ಸಹ ತೆಗೆದುಕೊಳ್ಳಲಿಲ್ಲ. ಹಾಗಾಗಿ ನೀವು ಮರೆತು ಹೋಗುವಿರಿ. ಆದರೆ ತಂದೆ ಆದಿಯನ್ನು ಮರೆಯುವುದಿಲ್ಲ, ಮಧ್ಯವನ್ನು ಮರೆಯುವುದಿಲ್ಲ, ಅಂತ್ಯವನ್ನು ಮತ್ತು ಯಾವುದೇ ಮಗುವಿನ ಪಾತ್ರವನ್ನು ಮರೆಯುವುದಿಲ್ಲ. ಏಕೆ? ಏಕೆಂದರೆ ತಂದೆಯ ಮುಂದೆ ಒಂದು ಸೃಷ್ಟಿಯ ಗೋಲ ಇರಿಸಲ್ಪಟ್ಟಿದೆ. ಅದರಲ್ಲಿ ಏನೇನು ನಡೆಯುತ್ತಿದೆ ಅದೆಲ್ಲವನ್ನೂ ತಂದೆ ನೋಡುತ್ತಿದ್ದಾರೆ. ಆದರೆ ಯಾರು ಆ ಗೋಲಾದಲ್ಲಿ ಕುಳಿತಿದ್ದಾರೋ ಅವರಿಗೆ ತಿಳಿದಿಲ್ಲ. ಹೌದು, ಯಾವಾಗ ಅಂತಿಮ ಸಮಯದ ಪಾತ್ರ ಬರುವುದು, ಇನ್ನೂ ಸ್ವಲ್ಪ ಸಮಯದ ನಂತರವೇ ಆಗ ಈ ಪೂರ್ಣ ಚಕ್ರದ ರಹಸ್ಯ ಅರ್ಥವಾಗುವುದು, ಸರಿತಾನೆ? ಈಗ ಎಲ್ಲ ಮಕ್ಕಳು ತಯಾರಿ ನಡೆಸಿ. ಸಂಪೂರ್ಣ ವಿಶ್ವದಲ್ಲಿ ತಂದೆಯ ಪ್ರತ್ಯಕ್ಷತೆಯ ನಗಾರಿ ಮೊಳಗಲಿದೆ. ತಂದೆಯನ್ನು ಪ್ರತ್ಯಕ್ಷ ಕೂಡ ಮಕ್ಕಳೇ ಮಾಡುವರು ಮತ್ತು ಮಕ್ಕಳನ್ನು ಪ್ರತ್ಯಕ್ಷ ತಂದೆ ಮಾಡುವರು. ಸಮಯ ಸಮಾಪ್ತಿಯ ಕಡೆಗಿದೆ. ನಿದ್ದೆ ಮಾಡಬೇಡಿ. ಪ್ರಪಂಚದವರನ್ನು ಎಚ್ಚರಿಸುವುದು ಸುಲಭ, ಆದರೆ ಬ್ರಾಹ್ಮಣ ಮಕ್ಕಳನ್ನು ಎಚ್ಚರಿಸುವುದು ಅಷ್ಟೇ ಕಷ್ಟವಾಗಿದೆ. ಕುಂಭಕರ್ಣರು ಯಾರೋ ಹೊರಗಿನವರಲ್ಲ, ಕುಂಭಕರ್ಣರು ಬ್ರಾಹ್ಮಣ ಮಕ್ಕಳೇ ಆಗಿದ್ದಾರೆ. ಅಜ್ಞಾನದ ನಿದ್ರೆಯಿಂದ ಅಂತೂ ತಕ್ಷಣ ಎಚ್ಚರಗೊಳ್ಳುತ್ತಾರೆ. ಆದರೆ ಜ್ಞಾನದ ಗಾಢ ನಿದ್ರೆ ಏನಿದೆ ಅದರಿಂದ ಎಚ್ಚರಗೊಳ್ಳುವುದು ಬಹಳ ಕಷ್ಟ. ಜ್ಞಾನದ ಗಾಢ ನಿದ್ರೆ ಎಂದರೇನು? ಈಗ ಇನ್ನೂ ಇಷ್ಟು ವರ್ಷಗಳಿವೆಯಲ್ಲವೇ, ಇನ್ನೂ ಇಷ್ಟು ಸಮಯವಿದೆ, ನಂತರವೇ ಎಲ್ಲವೂ ವಿನಾಶವಾಗುವುದು ಎಂದು ಮತ್ತೆ ಹೊದ್ದುಕೊಂಡು ಮಲಗುತ್ತಾರೆ. ನಂತರ ಒಂದು ವರ್ಷ ಉಳಿಯುವುದು. ಆಗ ಹೇಳುತ್ತಾರೆ, ಇನ್ನೂ ಒಂದು ವರ್ಷ ಬಾಕಿ ಇದೆ ಎಂದು. ಯಾವಾಗ ತಂದೆ ಬರುವ ದಿನಾಂಕವನ್ನು ಫಿಕ್ಸ್ ಇಲ್ಲವೋ ಆಗ ವಿನಾಶ ಆಗುವ ಡೇಟನ್ನು ತಂದೆ ಫಿಕ್ಸ್ ಮಾಡುವರೇ? ಮಾಡುವುದಿಲ್ಲ ಅಲ್ಲವೇ? ಮಕ್ಕಳ ಲೆಕ್ಕಾಚಾರದಂತೆ ಡೇಟ್ ಫಿಕ್ಸ್ ಮಾಡುವರೇ? ತಂದೆ ಹೇಗೆ ಬಂದರು? ಅಚಾನಕ್ಕಾಗಿ ಬಂದರು. ಯಾರಲ್ಲಿ ಬಂದರೋ ಅವರಿಗೂ ಗೊತ್ತಿರಲಿಲ್ಲ. ಮತ್ತು ವಿನಾಶ ಹೇಗೆ ಆಗುವುದು? ಅದು ಅಚಾನಕ್. ಮಕ್ಕಳು ಹೇಳುತ್ತಾರೆ, ಈಗ ಇನ್ನೂ ಬಾಬಾ ಒಂದು ವರ್ಷ ಬಾಕಿ ಇತ್ತು, ನೀವು ನಾಳೆಯ ದಿನವೇ ವಿನಾಶವನ್ನು ಮಾಡಿಬಿಟ್ಟಿರಿ. ಒಂದು ವರ್ಷ ನಿಮ್ಮ ಎಣಿಕೆಯಲ್ಲಿತ್ತು, ತಂದೆಯ ಎಣಿಕೆಯಲ್ಲಿರಲಿಲ್ಲ. ಇಷ್ಟು ವರ್ಷ ನಿಮ್ಮ ಎಣಿಕೆಯಲ್ಲಿದೆ, ತಂದೆಯ ಎಣಿಕೆಯಲ್ಲಿಲ್ಲ. ತಂದೆಯ ಎಣಿಕೆಯಲ್ಲಿ ಪ್ರತಿಯೊಂದು ಗಳಿಗೆಯು ಅಂತಿಮ ಗಳಿಗೆಯಾಗಿದೆ ಎಂದು ಇದೆ. ಯಾವಾಗ ಬೇಕಾದರೂ ಏನಾದರೂ ಆಗಬಹುದು. ಈಗ ನೋಡಿ, ಪುರುಷಾರ್ಥ ಎಷ್ಟು ಮಾಡಬೇಕಿದೆ. ಸರಿ ತಾನೆ? ಸರಿಯೇ? ಸದಾ ಖುಷಿಯಾಗಿರಿ, ನಗುತ್ತಾ ಇರಿ ಮತ್ತು ನಿಮ್ಮ ಬ್ರಹ್ಮ ಬಾಬಾರವರ ಜೊತೆಗೂ ಮಿಲನ ಮಾಡಿರಿ. ಏಕೆಂದರೆ ಬರುವ ಸಮಯ ಬಹಳ ಸುಂದರವಾಗಿಯೂ ಇದೆ. ಆದರೆ ಅದು ಯಾರಿಗಾಗಿ ಎಂಬುದನ್ನು ಯೋಚಿಸುವುದು ಸರಿತಾನೆ? ಮನಸ್ಸಿನಿಂದ ಎಲ್ಲವನ್ನೂ ತೆಗೆದುಹಾಕಿ ಮನಸ್ಸನ್ನು ಖಾಲಿ ಮಾಡಿಕೊಳ್ಳಿರಿ. ಒಬ್ಬ ತಂದೆಯನ್ನು ಮನಸ್ಸಿನಲ್ಲಿ ಕೂರಿಸಿಕೊಳ್ಳಿ ಅಷ್ಟೇ. ನನ್ನ ಬಾಬಾ ಮತ್ತು ಬೇರೆ ನಾನೇನನ್ನೂ ತಿಳಿದುಕೊಂಡಿಲ್ಲ, ನನಗೇನೂ ಬರುವುದಿಲ್ಲ. ಸರಿತಾನೆ? ಮರೆತು ಹೋಗುವ ಎರಡು ಸ್ಥಿತಿಗಳಿರುತ್ತವೆ. ಒಂದು ಎಳೆಯ ಮಗು, ಒಂದು ವೃದ್ಧಾಪ್ಯದ ಸ್ಥಿತಿ. ಈಗ ಎಲ್ಲವನ್ನೂ ಮರೆತು ಬಿಡಿ, ಕೇವಲ ಒಬ್ಬ ತಂದೆಯನ್ನು ನೆನಪಿಟ್ಟುಕೊಳ್ಳಿ. ಸರಿ ಮಕ್ಕಳೇ, ಸದಾ ಖುಷಿಯಾಗಿರಿ. ತಂದೆ ಸಂಗಾತಿಯಾಗಿದ್ದಾರೆ, ಜೊತೆ ನಿಭಾಯಿಸುವರು, ಜೊತೆಗೆ ಇರುವರು, ಜೊತೆ ನಡೆಯುವರು. ಆದರೆ ನಿಮ್ಮನ್ನು ಬಿಟ್ಟು ಎಂದಿಗೂ ಹೋಗುವುದಿಲ್ಲ. ಇದು ತಂದೆಯ ವಾಗ್ದಾನವಾಗಿದೆ. ಒಳ್ಳೆಯದು, ಮತ್ತೆ ಸಿಗೋಣ. ಮಕ್ಕಳು ಬಾಬಾರವರಿಗೆ ಹೂಗುಚ್ಛವನ್ನು ಉಡುಗೊರೆಯಾಗಿ ನೀಡಿದರು. ಒಳ್ಳೆಯದು, ಎಲ್ಲ ಮಕ್ಕಳ ಕಡೆಯಿಂದ ಬಂದಿದೆ. ಹೀಗೆ ಯೋಚಿಸಬೇಡಿ, ಬಾಬಾ ನಾನೇನೂ ನಿಮಗಾಗಿ ತೆಗೆದುಕೊಂಡು ಬಂದಿಲ್ಲವೆಂದು. ಹೀಗೆ ಯೋಚಿಸಿ, ನೀವೇ ಎಲ್ಲರಿಗಿಂತ ಅಮೂಲ್ಯ ಹೂವಾಗಿದ್ದೀರಿ, ತಂದೆಗಾಗಿ ವಜ್ರಗಳಾಗಿದ್ದೀರಿ. ಹಾಗಾಗಿ ನಿಮಗಿಂತ ಅವಶ್ಯಕವಾದದ್ದು ಬೇರೇನೂ ಇಲ್ಲ. ಯಾರು ತೆಗೆದುಕೊಂಡು ಬಂದಿದ್ದಾರೋ ಆ ಮಕ್ಕಳಿಗೂ ಸ್ವಾಗತ. ಓಂ ನಮಃ ಶಿವಾಯ. ವರದಾನ: ಸ್ಕಾಲರ್ಶಿಪ್ಗೆ ಯೋಗ್ಯರಾಗಿರಿ. ಇದು ಅಲೌಕಿಕ ಶಿಕ್ಷಣವಾಗಿದೆ. ಹೇಗೆ ಲೌಕಿಕ ಶಿಕ್ಷಣದಲ್ಲಿ ಒಳ್ಳೆಯ ನಂಬರ್ನಿಂದ ಪಾಸಾಗುವವರಿಗೆ ಸ್ಕಾಲರ್ಶಿಪ್ ಸಿಗುತ್ತದೆಯೋ ಹಾಗೆಯೇ ನೀವು ಸಹ ಸ್ವಯಂ ಅನ್ನು ಸ್ಕಾಲರ್ಶಿಪ್ನ ಅಧಿಕಾರಿ ಎಂದು ತಿಳಿದುಕೊಂಡಿದ್ದೀರಾ? ಯಾವ ವಿಶೇಷ ಅಭ್ಯಾಸದ ಆಧಾರದಿಂದ ಸ್ಕಾಲರ್ಶಿಪ್ ಪಡೆಯಬಹುದು?
ಎಂತಹ ಸಂಕಲ್ಪ ಮಾಡುತ್ತೀರೋ ಅಂತಹ ಸ್ವರೂಪ ಆಗಬೇಕು. ಸಂಕಲ್ಪದ ಜೊತೆ ಜೊತೆಗೆ ಸ್ವರೂಪ ಆಗುತ್ತೀರೋ ಅಥವಾ ಸಂಕಲ್ಪದ ನಂತರ ಸ್ವರೂಪ ಆಗಲು ಸಮಯ ಹಿಡಿಯುತ್ತದೆಯೋ? ಸಂಕಲ್ಪ ಮಾಡಿದೆ ಮತ್ತು ಅಶರೀರಿ ಆಗಿಬಿಟ್ಟೆ. ಸಂಕಲ್ಪ ಮಾಡಿದೆ ಮಾಸ್ಟರ್ ಪ್ರೇಮ ಸಾಗರನ ಸ್ಥಿತಿಯಲ್ಲಿ ಸ್ಥಿತರಾಗಿ ಎಂದು, ಅದರ ಸ್ವರೂಪ ಆಗುವುದು. ಅಂತಹ ಅಭ್ಯಾಸ ಇದೆಯೇ? ಈಗ ಈ ಅಭ್ಯಾಸವನ್ನು ಜಾಸ್ತಿ ಮಾಡಿಕೊಳ್ಳಿರಿ. ಇದೇ ಅಭ್ಯಾಸದ ಆಧಾರದ ಮೇಲೆಯೇ ಸ್ಕಾಲರ್ಶಿಪ್ ಪಡೆದುಕೊಳ್ಳುವಿರಿ. ಒಳ್ಳೆಯದು. ಓಂ ನಮಃ ಶಿವಾಯ.